ಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹಿಂದೂ, ಮುಸಲ್ಮಾನ, ಪಾರಸಿ, ಕ್ರೈಸ್ತ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹಿಂದೂ, ಮುಸಲ್ಮಾನ, ಪಾರಸಿ, ಕ್ರೈಸ್ತ, ಎಲ್ಲವೂ ಆಗಿ ಒಡಕಿಗೆ ಸಾಗಿ, ಎಲ್ಲವೂ ಆಗಿ ಒಡಕಿಗೆ ಸಾಗಿ, ಬದುಕಿಯು ಸತ್ತು ಇರುವುದು ಸಾಕು. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಅಡ್ಡಗೋಡೆಯನ್ನೊಡೆಯುತ್ತ ನಡೆದು ಶೋಷಣೆ ಬೇರನ್ನು ಕಿತ್ತು ಎಸೆದು, ಅಡ್ಡಗೋಡೆಯನ್ನೊಡೆಯುತ್ತ ನಡೆದು ಶೋಷಣೆ ಬೇರನ್ನು ಕಿತ್ತು ಎಸೆದು, ಸೋದರರೆಲ್ಲ ಒಟ್ಟಾಗಿ ಕೂಡುತ್ತಾ, ಸೋದರರೆಲ್ಲ ಒಟ್ಟಾಗಿ ಕೂಡುತ್ತಾ, ಸವಿಯನ್ನೆಲ್ಲ ಸವಿಯೋಣ ಬನ್ನಿ. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಎಲ್ಲರಿಗಿರಲಿ ನಿಲ್ಲಲು ನೆರಳು, ಎಲ್ಲ ಮಕ್ಕಳಿಗೂ ಕುಡಿಯಲು ಹಾಲು. ಎಲ್ಲರಿಗಿರಲಿ ನಿಲ್ಲಲಿ ನೆರಳು, ಎಲ್ಲ ಮಕ್ಕಳಿಗೂ ಕುಡಿಯಲು ಹಾಲು. ಹಾಸಲು ಒದೆಯಲು ಇರಲಿ ಬಟ್ಟೆ, ಹಾಸಲು ಒದೆಯಲು ಇರಲಿ ಬಟ್ಟೆ, ನೆಮ್ಮದಿ ಒಕ್ಕಲಿ ಎಲ್ಲರಿಗೆಂದು. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಭೇದವನರಿಯದು ನೀಲಿಯ ಗಗನ, ಒಂದೇ ಮಣ್ಣಿಂದೆಲ್ಲರ ಜನನ. ಭೇದವನರಿಯದು ನೀಲಿಯ ಗಗನ, ಒಂದೇ ಮಣ್ಣಿಂದೆಲ್ಲರ ಜನನ. ಒಂದೇ ದಿಕ್ಕಿನಲ್ಲೆಲ್ಲರ ಪಯಣ, ಒಂದೇ ದಿಕ್ಕಿನಲ್ಲೆಲ್ಲರ ಪಯಣ, ನುಡಿಯಲಿ ಮಿಡಿಯಲಿ ಅಂತಃಕರಣ. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹಿಂದೂ, ಮುಸಲ್ಮಾನ, ಪಾರಸಿ, ಕ್ರೈಸ್ತ, ಎಲ್ಲವೂ ಆಗಿ ಒಡಕಿಗೆ ಸಾಗಿ, ಎಲ್ಲವೂ ಆಗಿ ಒಡಕಿಗೆ ಸಾಗಿ, ಬದುಕಿಯು ಸತ್ತು ಇರುವುದು ಸಾಕು. ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ, ನಾವು ಮಾನವರಾಗೋಣ, ನಾವು ಮಾನವರಾಗೋಣ.
ಈಗ ದಲಿತ ಕಲಾ ಬಳಗದಿಂದ ಕ್ರಾಂತಿ ಗೀತೆ. ಸೌಂಡ್ ಸೌಂಡ್ ಬಿಡ್ರಿ ಚೆನ್ನಾಗಿ.